ನಾನಿವತ್ತು ಕೇರಳದ ಮಟ್ಟನ್ನೂರಿನ ಹತ್ತೊಂಬತ್ತನೇ ಮೈಲ್ ಅಂತ ಹೇಳುವ ಒಂದು ಜಾಗದಲ್ಲಿ ಟೆನ್ಸ್ ಅಂತ ಒಂದು ವೆಡ್ಡಿಂಗ್ ಕಲೆಕ್ಷನ್ಸ್ಗೆ ಸ್ಪೆಷಲ್ ಅಂತಾನೆ ಹೇಳ್ಬೋದು ಅಂತ ಒಂದು ಶಾಪ್ ಅಲ್ಲಿ ಇದ್ದೀನಿ. ಇಲ್ಲಿನ ವಿಶೇಷತೆ ಏನು ಅಂತ ಹೇಳಿದ್ರೆ ಹೇಳಿದರೆ ಇಲ್ಲಿ ಹ್ಯಾಂಡ್ ಕ್ರಾಫ್ಟ್ ಇದೆ, ಅದರೊಟ್ಟಿಗೆ ಇಲ್ಲಿ ಎಂಬ್ರಾಯ್ಡ್ರಿ ವರ್ಕ್ಸ್ ಮಾಡ್ತಿದ್ದಾರೆ, ಡಿಸೈನ್ ಇದೆ, ಡಿಸೈನರ್ಸ್ ಇದ್ದಾರೆ. ಹಾಗೆ ಅದೆಲ್ಲನೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸಲ್ವಾರ್ ಮೆಟೀರಿಯಲ್ಸ್, ಇದರಲ್ಲಿರುವ ಡಿಸೈನ್ಸ್ ನೋಡಿ ಇಲ್ಲೇ ಕಸ್ಟಮೈಸ್ ಮಾಡ್ತಿದ್ದಾರೆ ಇವರು. ರನ್ನಿಂಗ್ ಫ್ಯಾಬ್ರಿಕ್ಸ್ ಇದೆ, ಅದೇ ರೀತಿ dyeable fabrics and dyeable dupattas ಕೂಡ ಇಲ್ಲಿದೆ. ಇಲ್ಲಿ ಅದಕ್ಕಿಂತ ಸ್ಪೆಷಲ್ ಏನು ಅಂತ ಹೇಳಿದ್ರೆ ಆರ್ನೂರಕ್ಕೂ ಹೆಚ್ಚಿನ ಕಲರ್ಸ್ ನಲ್ಲಿ ಕಸ್ಟಮರ್ಸ್ ನ ಅಭಿಪ್ರಾಯಕ್ಕೆ ಅನುಗುಣವಾಗಿರುವ ಡಿಸೈನ್ ಮಾಡ್ಕೊಡ್ತಿದ್ದಾರೆ, ಅದು ಕೂಡ ಬಡ್ಜೆಟ್ ಫ್ರೆಂಡ್ಲಿ ಆಗಿ. ಹಾಗೆ ಇಲ್ಲಿ ಪಾರ್ಟಿ ವೇರ್ಸ್ ಇದೆ ನೋಡಿ, ಅದೇ ರೀತಿ ವೆಡ್ಡಿಂಗ್ ವೇರ್ಸ್ ಕೂಡ ಇಲ್ಲೇ ಇದೆ. ಅದೇ ರೀತಿ ಇಲ್ಲಿನ ಹ್ಯಾಂಡ್ ವರ್ಕ್ ಮತ್ತೆ ಸ್ಟಿಚಿಂಗ್ ಎಲ್ಲ ಕೆಳಗಡೆ, ಬನ್ನಿ ನೋಡ್ಕೊಂಡ್ ಬರುವ. ಹಾಗೆ ಇಲ್ಲಿ ಅವರು ಹ್ಯಾಂಡ್ ವರ್ಕ್ ಮಾಡ್ತಾ ಇದ್ದಾರೆ, ಬನ್ನಿ. ಇವರು ಡಿಸೈನ್ ಮಾಡಿ ಇವರಿಗೆ ತೋರ್ಸ್ಕೊಡ್ತಾರೆ, ಅದೇ ರೀತಿ ಇವರಿಲ್ಲಿ ಹ್ಯಾಂಡ್ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇವರು ಇದೇ ರೀತಿ ಡಿಸೈನ್ ಮಾಡಿ ಕೊಡ್ತಾರೆ. ಇಲ್ಲಿ ನೋಡಿದೆ, ಇವರು ಈ ತರ ಡಿಸೈನ್ ಮಾಡಿ ಇವ್ರ ಕೈಲಿ ಕೊಡ್ತಾರೆ. ಸೊ ಅವರು ಹ್ಯಾಂಡ್ ವರ್ಕ್ ಮಾಡ್ತಿದ್ದಾರೆ ನೋಡಿ. ಸೊ ಇಲ್ಲಿನ ಕಲೆಕ್ಷನ್ಸ್ ಆಗಿರಬಹುದು, ಇಲ್ಲಿ ಇವರು ಮಾಡೋ ವರ್ಕ್ ಆಗಿರಬಹುದು, ಎಲ್ಲಾನು ಕೂಡ ನೋಡಿ ಬಂದಾಯ್ತು. ನನಗಂತೂ ತುಂಬಾನೇ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಹಾಗಿದ್ರೆ ಮಸ್ಟ್ ವಿಸಿಟ್ ಮಾಡಿ ಇಲ್ಲಿನ ಮಟ್ಟನ್ನೂರಿನ ಟೆನ್ಸ್ಗೆ.